ಇದೇ ನೋಡು ನೀನು ಯುದ್ಧ ಮಾಡುವ ಪುಣ್ಯಭೂಮಿ.
ಪರಮಾತ್ಮ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರ ಯೋಧರನ್ನು ಒಂದು ಸಾರಿ ನೋಡುವೆನು. ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನೊಂದು ಒಂದು ಸಾರಿ ನನಗೆ ತೋರಿಸು ಪರಮಾತ್ಮ.
ನಿನ್ನಿಚ್ಛೆ ಪಾರ್ಥ. ವಿಜಯ ವಿಜಯ ಪಾರ್ಥ.
ಪರಮಾತ್ಮ.
ವಿಜಯ ವಿಜಯ ಜಗದಲ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ಪಾರ್ಥ.
ಪರಮಾತ್ಮ.
ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಪಾರ್ಥ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಕ ಬಹುಪದಾದಿ ಪರಿವೃತ ಪಾರ್ಥ.
ಪರಮಾತ್ಮ.
ಮಹಾರಥಿಕ ಬಹುಪದಾದಿ ಪರಿವೃತ ಮಹಾಕ್ರಾರಿ ಭಟ ಸಮ ಕಾಂತ ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ಪಾರ್ಥ.
ಪರಮಾತ್ಮ.
ಹಹಿತ ನಿವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ ಪಾರ್ಥ.
ಪರಮಾತ್ಮ.
ಅಹಿತ ನಿವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ ತುಹಿನ ರೋಂಚಿ ಕುಲ ಮಹಾದಿನಿಖಿಲ ಪಾರ್ಥ.
ವಾಸುದೇವ.
ತುಹಿನ ರೋಂಚಿ ಕುಲ ಮಹಾದಿನಿಖಿಲ ನೃಪ ಭರಿತ ಕುರು ವಿಷಯ ಪರಿಕಲಿತು ನೃಪ ಭರಿತ ಕುರು ವಿಷಯ ಪರಿಕಲಿತು ನೃಪ ಭರಿತ ಕುರು ವಿಷಯ ಪರಿಕಲ್ ನೃಪ ಭರಿತ ಕುರು ವಿಷಯ ಪರಿಕಲಿತು ವಿಜಯ ವಿಜಯ ಜವದ್ದಳ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ.
ಹಾಡು ಹಾಡು.
ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಪಾರ್ಥ.
ವಾಸುದೇವ.
ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಕ ಬಹುಪದಾದಿ ಪರಿವೃತ. ಪಾರ್ಥ
ವಾಸುದೇವ
ಮಹಾರಥಿಕ ಬಹುಪದಾದಿ ಪರಿವೃತ ಮಹತ್ಕಾರಿ ಭಟ ಸಮಕ್ಕಾಂತ ವಿಜಯ ವಿಜಯ ಜವದಲ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಹಹಿತ ನಿವವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ಪಾರ್ಥ
ವಾಸುದೇವ
ಅಹಿತ ನಿವವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ ತುಹಿನ ರೋಂಚಿ ಕುಲ ಮಹಾದಿನಿಕಿಲ. ಪಾರ್ಥ
ಜನಾರ್ದನ
ತುಹಿನ ರೋಂಚಿ ಕುಲ ಮಹಾದಿನಿಕಿಲ ನೃಪಭರಿತ ಕುರು ವಿಷಯ ಪರಿಕಲಿತ ನೃಪಭರಿತ ಕುರು ವಿಷಯ ಪರಿಕಲಿತ ನೃಪಭರಿತ ಕುರು ವಿಷಯ ಪರಿಕಲಿತು ವಿಜಯ ವಿಜಯ ಜವದಲ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಇತ್ತ ನೋಡು ಪಾರ್ಥ, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿರುವುದು.
ಇಲ್ಲಿ ಬಾ ಇಲ್ಲಿ ಬಾ.
ಇತ್ತ ನೋಡು ಪಾರ್ಥ, ಕೌರವನು ತನ್ನ ಪ್ರಿಯಕರ್ಣ ದುಶ್ಯಾಸನೊಡನೆ ಸೇನಾರು ಅಶ್ವಾರೂಢನಾಗಿ ಸೇನೆ ರಚನೆಯನ್ನು ಪರಿಶೀಲಿಸುತ್ತಿರುವನು. ಆತನ ಹಿಂದೆ ಸಿದ್ಧರಾಜ ಶಕುನಿ ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವರಥದಲ್ಲಿ ಕುಳಿತಿರುವವರೇ ದುರ್ಯೋಧನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲಿ ಆತನ ಮಕ್ಕಳು ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ಆತನ ಪಾರ್ಶ್ವದಲ್ಲಿ ವಲ್ಕಲ ವೇಷಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮತ್ತ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನ ತುಂಬಿದ ಆತನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಹೇಗೆ ಬೆಳಗುತ್ತಿರುವುದು ನೋಡು ಪಾರ್ಥ. ಪಾರ್ಥ, ಆತನೇ ನಿಮ್ಮ ಪಿತಾಮಹ, ಭರತ ವಂಶದ ಕೀರ್ತಿ ಜ್ಯೋತಿ.
ಪರಮಾತ್ಮ
ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಪಾರ್ಥ.
ಆಜ್ಞೆ ಮಾಧವ. ಕುರು ಪಿತಾಮಹನಾದ ಭೀಷ್ಮನಿಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು.
ಪರಮಾತ್ಮ ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ.
ಪಾರ್ಥ,
ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವಾ?
ಏಕೆ, ಏನಾಯಿತು?
ಏಕೆ ವಿಚಿತ್ರ?
ಏಕೆ ವಿಚಲಿತನಾಗಿರುವೆ?
ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ,
ಪಾರ್ಥ,
ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ವಾಸುದೇವ,
ಪಾರ್ಥ,
ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು. ಪರಮಾತ್ಮ,
ಪಾರ್ಥ,
ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು, ಮತಿಯಿನ ನಾನಾದೆ ಪಥವ ತೋರಿಸೋ ದೇವ. ವಾಸುದೇವ,
ಪಾರ್ಥ,
ಮತಿಯಿನ ನಾನಾದೆ ಪಥವ ತೋರಿಸೋ ದೇವ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ, ಸೆಣೆ ಸಾಡೆನ, ಸೆಣೆ ಸಾಡೆನ. ಪರಮಾತ್ಮ, ಏನು ಹೇಳಲಿ? ನನ್ನ ಅಂಗಾಂಗಗಳು ಬಲಹೀನವಾಗುತ್ತಿರುವವು, ನನ್ನ ಹೃದಯವು ನಾಲಿಗೆಯು ಒಣಗುತ್ತಿರುವುದು.
ನಿಲ್ಲಲು ತ್ರಾಣವಿಲ್ಲ.
ನನ್ನ ಅಂಗಾಂಗಗಳು ಒಣಗುತ್ತಿರುವುದು, ನಿಲ್ಲಲು ಕಾಲುಗಳಲ್ಲಿ ತ್ರಾಣವಿಲ್ಲ, ಗಾಂಡೀವವು ಕೈಯಿಂದ ಕಳಚಿತು. ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು. ಇವರಲ್ಲೆಷ್ಟು ಜನರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ಇವರುಗಳನ್ನು ವಧಿಸಲು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ಜ್ಞಾತಿ ಹಿಂಸೆಗೆ ಕೈಯಾಕಲಾರೆನು. ಪರಮಾತ್ಮ, ನನಗೆ ಯುದ್ಧವು ಬೇಡ, ರಥವನ್ನು ಹಿಂದಿರುಗಿಸು.
ಪಾರ್ಥ, ಈ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಈ ಅಭಿನಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಹೇಳು. ಆಯ್ತು ಇವ್ರದ್ದು.
ಪರಮಾತ್ಮ, ಒಂದು ಸಾರಿ ಕೌರವನ ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಲೇಸು. ಅಶಾಶ್ವತವಾದ ರಾಜಭೋಗಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಈ ಸ್ವಜನವಧೆಯು ಸಮ್ಮತವಲ್ಲ ದೇವ.
ಅರ್ಜುನ, ಯಾರು ಯಾರನ್ನು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟು ಹೊಸ ಬಟ್ಟೆ ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಹುಟ್ಟು ಸಾವು ಆತ್ಮನ ಅವಸಾನದ ಎರಡು ಹಂತಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಈ ಅಭಿನಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಜನಾರ್ದನ, ಯುದ್ಧದ ಹೆಸರನ್ನೆತ್ತಿದರೆ ನನ್ನ ಅಂಗಾಂಗಗಳು ಕಂಪಿಸತೊಡಗುವುದು, ನನ್ನ ಹೃದಯವು ಬಲಹೀನವಾಗುತ್ತಿರುವುದು. ನಾನು ಏಡಿಯಲ್ಲ, ಆದರೂ ಪಾಪಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವೂ ಇಲ್ಲವೇ ದೇವ?
ಅರ್ಜುನ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ಹೇಡಿ ಎಂದು ಹಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದ್ದರಿಂದ ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯು, ಪರದಲ್ಲಿ ಮೋಕ್ಷವನ್ನು ಪಡೆಯುವೆ ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ರಕ್ಷಣೆಯೋ ಧರ್ಮ ನಾಶನವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ.
ಅರ್ಜುನ, ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಇಹದಲ್ಲಿ ಕೀರ್ತಿಯು, ಪರದಲ್ಲಿ ಮೋಕ್ಷವನ್ನು ಪಡೆಯುವೆ ಪಾರ್ಥ.
ವಾಸುದೇವ, ಈ ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಇಹಲೋಕದಲ್ಲಿ ನಿನ್ನ ಕರ್ಮವೇನು?
ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಿಸಿರುವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಹವ್ಯಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವಾಗುವುದೋ ಆಗ ನಾನು ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡುವೆನು. ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಗೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ?
ಅರ್ಜುನ, ನಾನು ಮಾಯಾರೂಪಿ ದರಿದ್ರೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ಮನೋಬುದ್ಧಿ ಅಹಂಕಾರಗಳ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆ ರಾಜವಿಕಾದ ಆತ್ಮಪದದಲ್ಲಿ ನಡೆಸುವೆನು. ದಾರದಲ್ಲಿ ಮಣಿ ಸಮೂಹ ಪೋ ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ಸೂರ್ಯ ಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವು ನಾನು. ಋಷಿಗಳಲ್ಲಿ ಶಂಕರನು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವನು. ನನ್ನ ಅವತಾರಗಳು ಅನಂತ ಅಗಣ್ಯ. ಅದರೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವ ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ವಾಸುದೇವ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಪರಮಾತ್ಮ.
ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ನಾನು ಕರಾಳಕಾರಿ ಸ್ವರೂಪ ನೆನೆಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಆಕ್ರೋಶನ ಮಾಡಿ ನನ್ನ ಉದರದಲ್ಲಿ ನಿಮಿಸುವನು. ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲನಾಗಿ ಕೀರ್ತಿಯನ್ನು ಪಡೆಯುವ ಪಾರ್ಥ. ಇದೀಗ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು.
ಪರಮಾತ್ಮ, ನಿನ್ನ ರೌದ್ರ ರೂಪವನ್ನು ನೋಡಿ ನನಗೆ ಭಯವಾಗುತ್ತಿರುವುದು. ನಿನ್ನ ಸೌಮ್ಯ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ಪರಮಾತ್ಮ.
ಭಯವನ್ನು ಬಿಡು ಪ್ರಾಣಸಖ. ನನ್ನ ಗದಾಶಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಕುರುಕ್ಷೇತ್ರದಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಿರಲಿ. ಈ ಯುದ್ಧದಲ್ಲಿ ಜಯಶೀಲನಾಗಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ಅಣ್ಣ
ಆ ಪರಮಾತ್ಮ,
ಅಣ್ಣ ಇದೆ ನೋವು.
ಆಡಕ್ಕಲ್ಲ, ಅದೊಂದು ಹಾಡು, ಒಂದೇ ಒಂದು ಒಂದೇ ಒಂದು ಹಾಡು ಅದು ಇನ್ನೇನ ಕ್ಲೋಸ್ ಆಯ್ತು.
ಹೇಗೆ ಬಿಡ್ರಿ, ಬಿಡಿ ಕೆಳಗೆ
ಏ ಯುದ್ಧ ಮಾಡಿದಳು ಗೆಲ್ಲ ತಗೋದು
ಕೆಳಗೆ ಬಿಡ್ರಿ. ಎನ್ಮನವು ಚಂಚಲೆಯ ಕಾರ್ಗತ್ತಲೆಯಾಗಿ ಬಾಳ್ ಬೆಳಗು ನೀನಾಗಿ ಚಿರಚಿತ್ತವಾಯ್ತೋ ದೇವಾ.
ಹೇಳುತ್ತಾನೆ.
ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರಿ ಗಿರಿಧಾರಿ, ಶರಣರ ಪೊರೆಯೋ ಜೀವನ ನಿಧಿಯೇ.
ಅಲ್ಲೋಗು.
ಪರಮಾತ್ಮ ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸೋ ನೀ ರಾಧಾ ರಮಣ, ಮುಕ್ತಿಯ ಕರುಣಿಸೋ ನೀ. ವಾಸುದೇವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಶರಣದಿ. ಪರಮಾತ್ಮ ಜೋಡಿಸಿ ಕರಗಳ ಬೇಡುವೆ ಶರಣದಿ, ಮಾಡು ಕೃಪೆಯನು ಪಾಮರರೆನ್ನೊಳು. ವಾಸುದೇವ ಮಾಡು ಕೃಪೆಯನು ಪಾಮರರೆನ್ನೊಳು, ಭೀಕರ ರೂಪದ ಬೇಗೆಯ ಸಹಿಸೆನೋ. ವಾಸುದೇವ ಭೀಕರ ರೂಪದ ಬೇಗೆಯ ಸಹಿಸೆನೋ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋನಿ, ರಾಧಾ ರಮಣ ಮುಕ್ತಿಯ ಕರುಣಿಸೋನಿ. ಪರಮಾತ್ಮ, ನಿನ್ನ ರುದ್ರ ರೂಪವನ್ನು ನೋಡಿ ನನಗೆ ಭಯವಾಗುತ್ತಿರುವುದು. ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಹೇಳು.
ಭಯವನ್ನು ಬಿಡು ಪ್ರಾಣಸಖ. ನನ್ನ ಗದಾಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಈ ಕುರುಕ್ಷೇತ್ರದಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಮನಸ್ಸು ಶಾಂತವಾಗಿರಲಿ. ಈ ಯುದ್ಧದಲ್ಲಿ ಜಯಸಿ ಜಯವನ್ನು ಪಡೆಯಲು ನಾನು ಕರ್ಣಧಾರನಾಗಿ ನಿಂತಿರುವೆನು.
ಪರಮಾತ್ಮ, ನನ್ನ ಮನಸ್ಸಿನ ಸಂಶಯವು ನಿವೃತ್ತಿಯಾಯಿತು. ನಿನ್ನ ಆಜ್ಞೆಯಂತೆ ನಾನೀಗ ಯುದ್ಧಕ್ಕೆ ಸಿದ್ಧನಾಗುವೆನು.
ವಾಸುದೇವ, ಎಲ್ಲಿ ನೋಡಿದರು ಓ ದುರ್ಯೋಧನನ ಸುಳಿವೇ ಇಲ್ಲವಲ್ಲ.
ಭೀಮಸೇನ, ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಜಲಸ್ತಂಭನದಂತೆ ಅಡಗಿ ಕುಳಿತಿರುವನು. ನೀನು ಕೂಗಿದರೆ ಹೊರಗೆ ಬರುವನು.
ಎಲ ಎಲವೋ ದಾಂಡಿಗ ದುರ್ಯೋಧನ, ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿರುವೆಯೋ? ಇದು ನಿನಗೆ ಶೋಭೆ ಅಲ್ಲ.
ದಂಡಿಗ ಭೀಮ, ನಾನು ಪ್ರಾಣ ಭಯದಿಂದ ಎದುರಿದು ಕುಳಿತಿಲ್ಲ. ಕಾದಾಡುವ ಮೊದಲು ಸ್ವಲ್ಪ ವಿಶ್ರಾಂತಿಯನ್ನು ಬಯಸಿದನಷ್ಟೇ. ಭೀಮಸೇನ,
ಹ್ಮ್
ಈ ದುರ್ಯೋಧನನನ್ನು ವಧಿಸಬಲ್ಲೆ ಆದರೆ
ಹ್ಮ್
ಸಕಲ ಸಂಪದವು ನಿನ್ನದಾಗುವುದು.
ದುರ್ಯೋಧನ, ಏ ಭೀಮಸೇನೆಯನ್ನು ನೀನು ವಧಿಸಿದ್ದೇಯಾದರೆ ಅಚಂದಾರ್ಥವಾದ ಕೀರ್ತಿಯು ನಿನಗೆ ದೊರಕುವುದು.
ಭೀಮಸೇನ, ನಿನ್ನ ಇಷ್ಟ ದೇವರನ್ನು ಸ್ಮರಿಸಿಕೋ, ಯುದ್ಧಕ್ಕೆ ಸಿದ್ಧನಾಗು.
ಪರಮಾತ್ಮ, ಭೀಮನನ್ನು ರಕ್ಷಿಸು.
ಇರು ಹ್ಮ್ ಧರ್ಮನಂದನ, ಕ್ಷಣಕಾಲ ಸುಮ್ಮನಿರು.
ಹ್ಮ್ ಪರಮಾತ್ಮ,
ಬಾಪು ಸುಯೋಧನ, ಬಾಪು ಭೀಮಸೇನ, ದುರ್ಯೋಧನು ಹೇಗೆ ಎದೆ ತೊಟ್ಟಿ ಯುದ್ಧ ಮಾಡಿದನೋ ನೀನು ಹಾಗೆ ತೊಡೆ ತಟ್ಟಿ ಯುದ್ಧ ಮಾಡುವುದು.
ಆ ಈಗ ಜ್ಞಾಪಕಕ್ಕೆ ಬಂದಿತು. ಈ ಬಾರಿ ಭೀಮನ ಗದಾವಾದುಕವು ವ್ಯರ್ಥವಾಗುವುದಿಲ್ಲ. ದುರ್ಯೋಧನ, ಯುದ್ಧಕ್ಕೆ ಸಿದ್ಧನಾಗು. ಆ! ಆ!
ಅತ್ಯಾಚಾರ ಅತ್ಯಾಚಾರ! ಭೀಮನು ಯುದ್ಧದ ನಿಯಮವನ್ನು ಮೀರಿದನು. ಯಾರು ನೀನು? ಯುಧಿಷ್ಠಿರನೇ? ಯುಧಿಷ್ಠಿರ, ನಾನು ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದೆನು. ಮುಂದೆ ನನ್ನ ಯೋಗದಿಂದ ವಿಧವೆಯಾದ ಭೂಮಿಯನ್ನು ತೆಗೆದುಕೊಂಡು ನೀನು ರಾಜ್ಯವಾಳು. ಆ ಈಶ್ವರ, ಕಾಪಾಡು ಕಾಪಾಡು.
ಧರ್ಮರಾಜ,
ಸಾಯಿಸ್ಬಿಟ್ರಾ?
ಪರಮಾತ್ಮ
ಸಾವಕಾನಸವಕ್ಕೆ ಸಿಂಹಾಸನರೂಢನಾಗು.
ಪರಮಾತ್ಮ, ನಿನ್ನ ಅಪ್ಪಣೆಯಂತೆ ಆಗಲಿ.
ಧರ್ಮಭೂಪಾಲಕ್ಕೂ ಜೈ, ಭಾರತ ವೀರಕ್ಕೂ ಜೈ, ಪಾಂಡುಪುತ್ರಕ್ಕೂ ಜೈ.
ಪರಮಾತ್ಮ, ನಿಮಗೆ ಮಂಗಳವಾಗಲಿ.
ಧರ್ಮನಂದನ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಜಯ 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 ಮಂಗಳವರ ಗುಣ ಕುಲೋಲ ಜಯ, ಮಂಗಳವರ ಗುಣ ಕುಲೋಲ ಜಯ, ಜಯ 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 ಹೇ, ಜಯ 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 ಹೇ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ.
ಶ್ರೀರಾಮಚಂದ್ರ ಪ್ರಭು ಕಿ ಶ್ರೀಕೃಷ್ಣ ಪರಮಾತ್ಮ ಕಿ ಜೈ, ಹನುಮಾನ ಕಿ ಕಾಳಿಕಾಂಬ ಕಿ ರಾಮೇಶ್ವರ ಸ್ವಾಮಿ ಕಿ ಚಾಮುಂಡೇಶ್ವರಿ ಮಾತಾ ಕಿ ಪೌರಾಣಿಕ ರಂಗಭೂಮಿ ಕಿ ಜೈ, ಕರ್ನಾಟಕ ಮಾತಾ ಕಿ ಮುನಿರಾಜ ಮಾಸ್ಟರ್ ಕಿ.
ಜೈ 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 ಜೈ.